ಏ ರಾಜಾ, ಅರ್ಯಾರೋ ರಾಮಜೋಗಿ ಹೇಳ್ಯಾರು ಅಮ್ಮನಿನ ನೋಡಕ್ಕೆ ಬರ್ತೀವಿ ಅಂತಂದು ಅಂತಿದ್ರಲ್ಲ, ಒಂಚೂರು ಮನೆಯಾಗೆ ಅಚ್ಚುಕಟ್ಟು ಮಾಡಿ ಕಸ ಪಸ ಗುಡಿಸಿ ಅವ್ರು ಬಂದಾಗ ಪರ್ಕೆ ಗಿರ್ಕೆ ಇಟ್ಕೊಂಬಕ್ ಹೋಗ್ಬೇಡ್ರಿ. ಅಚ್ಚುಕಟ್ಟಾಗಿ ಬಾಗ್ಲದು ಸಾರಿಸಿ ಎಲ್ಲ ಅಚ್ಚುಕಟ್ಟು ಮಾಡಿ ಹೊತ್ತು ಮುಂಚೆನೆ ಏನಾರ ಒಂಚೂರ ತಿಂಡಿನ ಕಾಫಿನ ಯಾತನ ಕೊಟ್ರಿ. ಒಳ್ಳೆ ಮನೆ ಕಡೆಗೆ ಚೆನ್ನಾಗದಾರಂತೆ ಅವರು, ಅನುಕೂಲವಾಗಿ. ಹುಡುಗ ಇಂಜಿನಿಯರಿಂಗ್ ಮಾಡ್ಯಾನಂತೆ, ಒಬ್ಬನೇ ಮಗ, ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಇಲ್ವಂತೆ, ಭಾಳ ಚೆನ್ನಾಗದಾರಂತೆ. ಒಂದೆರಡು ಎಕರೆ ತೆಂಗಿನ ತೋಟ ಐತಂತೆ, ಒಂದೆರಡು ಎಕರೆ ಅಡಿಕೆ ತೋಟ ಐತಂತೆ, ಒಂದಿಟ್ಟು ಖಾಲಿ ಜಮೀನು ಐತಂತೆ, ಒಂದೆರಡು ಬೋರ್ ಹಾಕ್ಸಿವ್ರಂತೆ. ಹುಡುಗ ಬೆಂಗಳೂರಾಗದಾನಂತೆ, ಒಬ್ಬನೇ ಮಗ ಅಂತೆ, ಬಲ್ ಚೆನ್ನಾಗದಾನಂತೆ. ನಮಗೆ ಹುಡುಗಿ ಒಂದು ಚೆನ್ನಾಗಿದ್ರೆ ಸಾಕು, ನಮಗೇನು ವರದಕ್ಷಿಣೆ ಕೊಡೋದು ಬೇಡ, ಏನು ಬೇಡ, ನಾವೇ ಎಲ್ಲ ಖರ್ಚಿಕ್ಕಿ ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತಂದು ಹೇಳಿದ್ದಾರೆ. ಇವತ್ತು ಬರ್ತಾರೆ ಆ ಅಮ್ಮಣಿನ ನೋಡ್ಕೊಂಡು ಹೋಗೋಕ್ಕೆ. ಅವ್ರಿಗೆ ಇಷ್ಟ ಆದರೆ ಅವರು ಮಾಡ್ಕೊಂಡು ಹೋಗ್ತಾರೆ. ನೀವು ಒಂಚೂರು ಮನೆ ತಾಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಿ, ಈಗಲಾಗ್ಲೇ ಬರ್ತಾರೆ. ಅವತ್ತು ಹೇಳಿದ್ನಲ್ಲ ಆಲೇನೆ.
ಉಂಕಣಮ್ಮವ, ನಮಗೆ ಬೇಕು ಅಂದರು ಬರಲ್ಲ, ಅವರಾಗಿ ಅವರು ಬಂದಿದ್ದಾರೆ. ಪಾಪ ಬಾಲು ಇಷ್ಟಪಟ್ಟವ್ರೆ ಹಂಗಂತಂದಂದರು. ಬರ್ತಾರೆ ಅಂತಂದೇಳಿ ಅವ್ರು ಯಾರಿಗೋ ಸಂಬಂಧ ಅಂತ ಕೇಳಿದರು. ನಾನು ನಂಬರು ಕೊಟ್ಟಿದ್ದೆ. ಹಿಂಗೆ ಯಾವನ ಹೆಣ್ಣಿದ್ರೆ ಹೇಳು ಅಂದಿದ್ರು. ನಮ್ಮ ಮನೆಯೇ ಐತೆ ಹೇಳಪ್ಪ ಅಂತಂದೇಳಿ ಹೇಳಿದ್ದೆ. ಫೋನ್ ಮಾಡಿದ್ರು. ಅದಕ್ಕೆ ಬರ್ತೀವಿ ಅಂತಂದೇಳಿ ಫೋನ್ ಮಾಡಿದ್ರು ಕಣಮ್ಮ. ಹ್ಞೂ, ನಾವಾಗಿ ಹುಡಿಕೊಂಡು ಹೋದರೆ ಸಿಗೋದಿಲ್ಲ. ನೋಡೋಣ, ಏನೋ ಋಣ ಸಂಬಂಧ ಇದ್ದು ಅವರು ಒಪ್ಪಿಗೆ ಅದು ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಕೊಟ್ಟು ಮಾಡೋಣ. ನನಗೂ ಅದೇ ಕಣಮ್ಮ ಆಸೆ ಇರೋದು ನಿನ್ನಂತೇನೆ. ನೋಡೋಣ.
ಹೂನತ್ತೆ, ಹಂಗಂತಂದಂದ್ರು. ನಾನು ಫೋಟೋ ಕಳಿಸಿದ್ದಲ್ಲ ವಾಟ್ಸಪ್ನಾಗೆ, ಹುಡುಗಿನ ನೋಡಿ ನಮಗೆ ತುಂಬ ಇಷ್ಟ ಆಗೈತೆ ಅಂತಂದಂದ್ರು ಕಣತೆ. ಅದಕ್ಕೆ ನಾವು ಹಂಗೆ ಮಾಡೋಣ ಕಣತೆ, ನಮ್ಮ ಕೈಲೇ ಆಗೋದಿಲ್ಲ ಜಾಸ್ತಿ ವರದಕ್ಷಿಣೆ ಪರದಕ್ಷಿಣೆ ಕೊಟ್ಟು ಮಾಡೋಕ್ಕೆ. ಓದಿದಾಳೆ, ಇನ್ನು ಮುಂದಕ್ಕೆ ಓದಿಸ್ಕೊಂಬದಾದ್ರೆ ಅವರೇ ಓದಿಸ್ಕೊಂಬ್ಲಿ, ಇಲ್ಲಾಂದರೆ ಅವರು ಕೆಲಸ ಕಳ್ಸಂಗಿದ್ರೆ ಓದಿಸ್ಕೊಂಬ್ಲಿ, ಇಲ್ಲಾಂದರೆ ಮನೆಗೆ ಇರಿಸ್ಕೊಂಡ್ರೆ ಇರಿಸ್ಕೊಂಬ್ಲಿ. ಹೆಂಗ ನಮ್ಮ ಮಗಳು ಸುಖವಾಗಿದ್ರೆ ಸಾಕು ಹಂಗಂತಂದಂದ್ರು. ನಾನು ಒಳಗೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅದಕ್ಕೆ ಹೊತ್ತು ಮುಂಚೆ ಎಲ್ಲ ತೊಳೆದು ಬಳ್ದು ಎಲ್ಲ ರೆಡಿ ಮಾಡಿದ್ದೀನಿ ಕಣತೆ. ಬರ್ಲಿ ಹೇಳು, ಫೋನ್ ಮಾಡಿದ್ರು, ಯಾವ ಬಸ್ಸಿಗೆ ಬರ್ತಾರೆ ನೋಡು, ಕರ್ಕೊಂಬ.
ಯಾರಿದ್ದೀರಾ ಮನೆ ಒಳಗೆ? ಇದೇ ರಾಜಣ್ಣವ್ರ ಮನೆ ಅಂದರೆ ಇದೇನಾ? ಯಾರಿದ್ದೀರಾ?
ಅವರೇ ಏನಕ್ಕಂಡ್ರಿ ಕೂಗ್ದಂಗಾತು ಹೊರಗೆ ಯಾರಿದ್ದೀರಾ ಅಂತಂದೇಳಿ. ಅವರೇ ಇರ್ಬೇಕೇನ? ನೋಡ್ರಿ ನೋಡ್ರಿ, ಕರ್ಕೊಂಬರ್ರಿ ಒಳಕ್ಕೆ. ಚಾಪೆ ಇದೆ ಆಸ್ತಿನಿ ಮಂಚದ ಮೇಲೆ ಕೊಂಡ್ರಿಸ್ರಿ. ನಾನು ಒಳಕ್ಕೆ ಹೋಗಿ ಬರ್ತೀನಿ, ನೀವು ಕರ್ಕೊಂಬರ್ರಿ, ಒಳಗೆ ಕರ್ಕೊಂಬರ್ರಿ, ಮಾತಾಡಿಸ್ದಂಗಾತು ಅವರೇನೆ. ನಾವು ನೆನೆಸ್ಕೊಂಡ್ವಿ, ಅವರು ಬಂದೇ ಬಿಟ್ರು.
ಓ, ಈಗ ಬಂದ್ರಾ? ಬರ್ರಿ ಬರ್ರಿ, ಬಂದೇ ಬಿಟ್ರಿ. ಇದೇ ರಾಜಣ್ಣವ್ರ ಮನೆ ಅಂದರೆ ಇದೇನೆ, ಬರ್ರಿ. ಹೆಂಗೋ ನೋಡಿದರಂಗೆ ಸೀದಾ ನಮ್ಮ ಮನೆ ತಕ್ಕೆ ಬಂದಿದ್ದೀರಾ? ಯಾರಾದರೂ ಹೇಳಿದ್ರಾ? ಹ್ಞೂ ರೀ, ಅಲ್ಲಿ ಕೇಳಿದ್ವಿ, ಅವರು ಹೇಳಿದರು ಇದೇ ರಾಜಣ್ಣವ್ರ ಮನೆ ಅಂತಂದೇಳಿ. ಒಂಚೂರು ಮುಂದಕ್ಕೆ ಹೋಗ್ರಿ, ಅಲ್ಲಿ ಕಾಣೋದು ಹೆಂಚಿನ ಮನೆನೇ, ಹೂವಿನ ಗಿಡ ಐತಲ್ಲ ಅದೇ ಅಂತಂದು ಕುರ್ತು ಹೇಳಿದರು. ನಾವೇ ಬಂದ್ವಿ. ಓ ಬರ್ರಿ, ಇವಾಗ ಬಂತಲ್ಲ 10 ಗಂಟೆ ಬಸ್, ಅದಕ್ಕೆ ಬಂದ್ರಾ? ಚೆನ್ನಾಗಿದ್ದೀರಾ ನೀವೆಲ್ಲರೂ? ಕೂತ್ಕೊಳ್ರಿ ಕೂತ್ಕೊಳ್ರಿ.
ಹ್ಞೂ ರೀ, ಚೆನ್ನಾಗಿದ್ದೀವಿ. ಇದೇ ಮನೆ ಅಂತಂದಂದರು. ನಾವು ಬಂದು ಭಾಳ ಹೊತ್ತು ಕಾದ್ವಿ, ಬಸ್ಸು ಗೊತ್ತಾಗಲಿಲ್ಲ. ಮತ್ತೆ ಯಾರನ್ನ ಕೇಳಿದ್ವಿ, ಯಾವುದೋ ಒಂದು ಬಸ್ ಐತೆ ಅಂತಂದಂದು ಅವರು ಬಂದರು. ನಾವು ಅದೇ ಊರಿಗೆ ಹೋಗೋದು, ಬರ್ರಿ ನೀವು ಯಾರ ಮನೆಗೆ ಹೋಗೋದು ಅಂತಂದು ಕೇಳಿದರು. ನಾವು ರಾಜಣ್ಣವ್ರ ಮನೆಗೆ ಅಂತಂದು ಹೇಳಿದ್ವಾ. ಬರ್ರಿ ತೋರಿಸ್ತೀವಿ ಅಂತಂದು ಹೇಳಿ ಅಲ್ಗಾನ ಬಂದು ಹೇಳಿದರು, ಇಲ್ಲಿ ಹೂವಿನ ಗಿಡ ಐತಲ್ಲ ಹೆಂಚಿನ ಮನೆಯೇ ಅವ್ರದ್ದು, ಹೋಗ್ರಿ ಒಳಗಿರ್ತಾರೆ ಅಂತಂದಂದರು. ನಾವೇ ಬಂದುಬಿಟ್ವಿ. ನಾವೇ ಮೂವರು ಬಂದಿದ್ದು, ಯಾರೂ ಬಂದಿಲ್ಲ.
ತಿಂಡಿ ತಿಂದ್ರಪ್ಪ ನೀವು? ಯಾವಾಗ ಬಂದಿದ್ದ, ಏನು ಕತೆಯ? ತಿಂಡಿ ತಿನ್ರಿ. ಸುಶೀಲಾ, ತಿಂಡಿ ತಂದು ಕೊಡಮ್ಮ ಇವ್ರಿಗೆ.
ಇಲ್ಲ ಕಣಮ್ಮ, ನಾವು ಬಂದು ಅಲ್ಲೇ ಭಾಳ ಹೊತ್ತಾತು ಕಣಮ್ಮ. ತಿಂಡಿ ಏನು ಬೇಡ, ನಾವು ಅಲ್ಲೇ ತಿಂಡಿನೂ ತಿಂದ್ಕೊಂಬಂದ್ವಿ. ಇದೇ ಮೊದಲನೇ ಸಲ ಬಂದಿದ್ದು, ನೋಡ್ಕೊಂಡು ಹೋಗೋಣ ಅಂತಂದೇಳಿ ಬಂದ್ವಿ ಅಷ್ಟೇ. ಹಂಗೇನು ತಿಳ್ಕೊಬೇಡ್ರಿ, ತಿಂಡಿ ಗಿಂಡಿ ಏನು ಬೇಡ, ಮೊದಲನೇ ಸಲ ಬಂದಾಗ ಏನು ತಿನ್ನಲೂಬಾರ್ದು ಅಂತ ಹೇಳಿದರು ಅಲ್ಲಿ. ನಮ್ಮ ಮನೆಗೆ ನಮ್ಮ ಅಮ್ಮ ಇದಾರಲ್ಲ, ಅವರು ವಯಸ್ಸಾಗಿರೋರು, ಏನು ತಿಂಡಿ ಪಂಡಿ ಏನು ಈ ಮೊದಲನೇ ಸಲ ಹೋಗ್ತೀರಾ, ಸುಮ್ಮನೆ ನೋಡ್ಕೊಂಬರ್ರಿ, ನಿಮ್ಗೆ ಇಷ್ಟ ಆದರೆ ನಿಮಗೆ ಇದಾದರೆ ಚೆನ್ನಾಗಿ ಇನ್ನೊಂದು ಸಲ ಹೋದಾಗ ಬೇಕಾದರೆ ಊಟ ಗೀಟ ತಿಂಡಿ ಕಾಫಿ ಏನಾದ್ರು ಮಾಡ್ಕೊಬರ್ರಿರಂತೆ. ಏನಿಲ್ಲ, ಸುಮ್ಮನೆ ಎಲ್ಲೋ ಹೋಗೋರಂಗೆ ಹೋಗಿ ನೋಡ್ಕೊಂಬರ್ರಿ, ಹುಡುಗಿ ಒಂದ ನೋಡ್ಕೊಂಬರ್ರಿ, ನಿಮ್ಗೆ ಇಷ್ಟ ಆದರೆ ಮಾಡ್ಕೊಂಬಕ್ಕಾಗುತ್ತೆ ಅಂತಂದೇಳಿ ಹೇಳಿದರು. ಅದಕ್ಕೋಸ್ಕರ ಏನು ಬೇಡ ಈ ಸಲ.
ನಾನು ಅಲ್ಗೂ ಇವ್ರಿಗೆ, ನಮ್ಮ ಮನೆಯವ್ರಿಗೂ ನನ್ನ ಮಗು ಹೇಳ್ದೆ, ಹೋಗ್ರಿ ನೀವು ಇಷ್ಟ ಆದರೆ ನೀವೇ ನೋಡ್ಕೊಂಬರೋಗ್ರಿ. ನನ್ನ ಮಗುಗೆ ಹೇಳ್ದೆ, ನಿನಗೆ ಇಷ್ಟ ಆದರೆ ಸಾಕಣಪ್ಪ, ನಮಗೇನು ಹೆಂಗಾನ ಇರಲಿ, ನಮಗೇನು ಒಪ್ಪಿಗೆ ಆಗುತ್ತೆ, ನೀನೊಂದು ಒಪ್ಪಿಗೆ ಆದರೆ ನೀನು ತಾನೇ ಜೊತೆಗೆ ಬಾಳೋದು ಅಂತಂದು ಹೇಳಿವಿ. ಆದರೂ ನಮ್ಮ ಹುಡುಗ ಕೇಳಲಿಲ್ಲ, ಹೋಗಿ ಬರೋಣ ಬರ್ರಿ, ಹೋಗಿ ಬರೋಣ ಬರ್ರಿ ಅಂತಂದಂತೂ. ಅದಕ್ಕೆ ಬಂದ್ವಿ ನಾವು ಮೂರು ಜನನೇ ಬಂದಿದ್ದು. ಈಗ ಹುಡುಗಿನ ಕರೆದ್ರೆ ನೋಡ್ಕೊಂಡು ಹೋಗ್ತೀವಿ. ಹುಡುಗಿ ಐತಲ್ಲ ಮನೆಗೆ, ಇದ್ದರೆ ಕರೀರಿ, ನೋಡ್ಕೊಂಡು ಹೋಗ್ತೀವಿ, ಆಮೇಲೆ ನೋಡ್ಕೊಂಬನ ಇದ್ದಿದ್ದೆಲ್ಲ.
ಎಲ್ಲನ ಉಂಟೇನಮ್ಮ, ಏಟೋ ಅವರಿಬ್ಬರೇ ಒಪ್ಪಿಗೆ ಆಗಬೇಕು, ಗಂಡು ಒಪ್ಪಿರೆ ಸಾಕು ಹೆಣ್ಣು ಒಪ್ಪಿರೆ ಸಾಕು ಅಂತಂದಂದರೆ ಸಾಲದು ಕಣಮ್ಮ. ನೀವು ಇರಬೇಕಲ್ಲ ಜೊತೆಗೆ, ಅತ್ತೆ ಮಾವ ಅಂತ ಅನ್ನೋರು, ಮನೆಗೆ ನೀವು ಆಳ್ಸರು ಬಾಳ್ಸರು ಎಲ್ಲ ಇರಬೇಕಲ್ಲ, ಎಲ್ಲರಿಗೂ ಇಷ್ಟ ಆಗಬೇಕು. ಏನು ಬಂದಿದ್ದೇನು ತಪ್ಪಾಗಿಲ್ಲ ಬಿಡ್ರಿ, ನೋಡ್ಕೊಂಡು ಹೋಗಿರಂತೆ, ಮುಂದಿಂದ ಆಮೇಲೆ ನೋಡೋಕ್ಕಾಗುತ್ತೆ. ಈಗ ನಿಮ್ಮ ಮಗ ಏನು ಓದಿದಾನೆ, ಏನು ಮಾಡಿದ್ದಾನೆ?
ನಮ್ಮ ಹುಡುಗ ಇಂಜಿನಿಯರಿಂಗ್ ಮಾಡಿ ಬೆಂಗಳೂರಾಗಿದ್ದಾನೆ ಕಣಪ್ಪ. ಈಗ ಒಬ್ಬನೇ, ಹೆಣ್ಮಕ್ಳು ಇಲ್ಲ ಗಂಡು ಮಕ್ಕಳು ಇಲ್ಲ. ನಮ್ಗೊಂದು 2 ಎಕರೆ ಅಡಿಕೆ ತೋಟನೂ ಐತೆ, ಒಂದು 2 ಎಕರೆ ತೆಂಗಿನ ತೋಟನೂ ಐತೆ, ಒಂದು ಸ್ವಲ್ಪ ಖಾಲಿ ಜಮೀನು ಐತೆ, 2 ಬೋರ್ ಹಾಕ್ಸಿದ್ದೀವಿ, ಸ್ವಂತಕ್ಕೆ ಮನೆ ಕಟ್ಟಿದ್ದೀವಿ ಹೊಸ್ದಾಗಿ. ಇವನು ಬೆಂಗಳೂರಾಗೆ ದುಡಿತಾನೆ, ಇಂಜಿನಿಯರಿಂಗ್ ಮಾಡವನೆ. ನಾವು ನಮಗೆ ಹುಡುಗಿ ಒಂದು ಇಷ್ಟ ಆದರೆ ಸಾಕು, ಏನು ನೀವು ಏನು ಕೊಡೋದು ಬೇಡ, ಮನೆ ಕಡೆಗೆ ನಾವು ಚೆನ್ನಾಗಿದ್ದೀವಿ, ಏನು ಪರವಾಗಿಲ್ಲ, ಎಲ್ಲ ಖರ್ಚಿಕ್ಕಿ ನಾವೇ ಮಾಡ್ಕೊಂಡು ಹೋಗ್ತೀವಿ. ಹುಡುಗಿ ಇಷ್ಟ ಆಗ್ಬೇಕಷ್ಟೇ, ನಮ್ಮ ಹುಡುಗಿಗೆ ಇಷ್ಟ ಆದರೆ ಸಾಕು ನಮಗೆ, ಇರೋ ನಮ್ಮ ಮಗ ಅವ್ನು ಚೆನ್ನಾಗಿದ್ರೆ ಸಾಕು ಅಂತಲೇ ನಾವು ಅಂತಂದಂಬೋದು. ಕರೀರಿ, ನಿಮ್ಮ ಮಗಳು ಇದ್ದರೆ ನೋಡ್ತೀವಿ.
ನಮಗೂ ಸೆನದೇನಿಲ್ಲ ಕಣಪ್ಪ, ನನ್ನ ಮಗ್ಗೆ ಒಂದು ಹೆಣ್ಣು ಒಂದು ಗಂಡುನೇ. ಇವಳೇ ದೊಡ್ಡಾಳು, ನಾವು ಇಷ್ಟ ಅಷ್ಟ ಓದ್ಸಿದ್ದೀವಿ. ಏನೋ ಉಂಬ ಉಡ ಮನೆ ಕೂಡ ನಮ್ಮ ತಂಬದು ನಮ್ಮದು ಆಸೆ. ನಮ್ದೇನು ತೋಟ ಪಾಟ ಯಾತು ಇಲ್ಲ ಕಣಪ್ಪ. ಏನೋ ನಮ್ಮದು ಒಂದಿಟ್ಟು ಜಮೀನು ಐತೆ, ಕಾಳು ಕಡಿ ಬೆಳ್ಕೊಂಡು ಉಂಬ್ತೀವಿ ಹಿಂಗೇನೆ ಯಾತನ ತಡ್ಪಸ್ಲಿಕ್ಕೊಂಡು. ನಮ್ಮ ಕಡೆಗೆ ನೀರಿಂದೂ ಕಮ್ಮಿ, ತೋಟ ಗೀಟ ಕಟ್ಟಿಲ್ಲ ಕಣಪ್ಪ. ಹುಡುಗಿ ಒಂದು ಹುಡುಗ ಒಂದು, ಈಟ ಓಟ ಓದ್ಸೆ ನನ್ನ ಮಗನೂ. ನೋಡ್ರಿ, ನಿಮ್ಗೆ ಇಷ್ಟ ಆದರೆ ಮುಂದಕ್ಕೆ ನಮಗೂ ನಿಮಗೂ ಋಣ ಸಂಬಂಧ ಇದ್ರೆ ಆಗುತ್ತೆ. ನಿನ್ನ ಹೆಸರು ಏನಮ್ಮ? ನನ್ನ ಹೆಸರು ಆಂಟಿ ಅನನ್ಯ ಅಂತ. ನಾನು BCom ಮಾಡಿದ್ದೀನಿ. ನನ್ನ ಮಗನ ಹೆಸರು ಕಾರ್ತಿಕ್ ಅಂತ ಕಣಮ್ಮ. ಇಂಜಿನಿಯರಿಂಗ್ ಮಾಡಿದ್ದಾನೆ, ಒಬ್ಬನೇ ಮಗ ನನ್ನ ಮಗ.
ಬಿಡ್ರಿ, ಅವನ್ನೆಲ್ಲ ಏನು ನಾವು ಹೇಳ್ತೀವಿ ನಮ್ಮ ಮಗಳಿಗೆ. ನಿಮ್ಗೆ ಇಷ್ಟ ಆದರೆ ನೋಡ್ಕೊಂಡು ಹೋಗ್ರಿ, ನೀವು ಮನೆ ಕಡೆ ಚೆನ್ನಾಗಿದ್ದೀರಾ ಅಂತಂದು ಅಂತೀರಾ. ನಾವೇ ನಿಮ್ಮಷ್ಟು ಶ್ರೀಮಂತರ ಅಲ್ದಿದ್ರು ಏನೋ ನಮ್ಮ ಮಕ್ಕಳು ಮರಿ ಓದಿಸಿ ತಕ್ಕ ಮಟ್ಟಿಗೆ ವಿದ್ಯೆ ಬುದ್ಧಿ ಕಲಿಸಿದ್ದೀವಿ ಅಷ್ಟೇ, ನಮಗೇನು ಶ್ರೀಮಂತಿಕೆ ಏನಿಲ್ಲ.
ತಿಂಡಿನೂ ಬೇಡ ಅಂತೀರಾ, ಟೀ ಕಾಫಿ ಏನೂ ಬೇಡ ಅಂತಂದು ಅಂತಿದ್ದೀರಾ. ಅದಕ್ಕೆ ನೀವು ಫೋನ್ ನಂಬರ ತಗೊಂಡೋಗ್ರಿ. ಫೋನ್ ನಂಬರ್ ತಗೊಂಡೋಗಿ ನಮ್ಮ ನಂಬರಿಗೆ ಫೋನ್ ಮಾಡಿರಿ. ಫೋನ್ ಮಾಡಿದ್ರೆ ನಿಮ್ಗೆ ಇಷ್ಟ ಆದರೆ ಯಾವುದು ಶಾಸ್ತ್ರ ಗೀಸ್ತ್ರ ಕೇಳಿ ಹೇಳ್ ಕಳಿಸ್ರಿ, ಫೋನ್ ಮಾಡಿರಿ ಯಾವುದಕ್ಕೂ. ನಾವು ಒಂದ್ಸಲ ಬಂದು ನೋಡ್ಕೊಂಬತ್ತೀವಿ ನಿಮ್ಮ ಮನೆ ತಾಗೆ ಹೆಂಗಿದ್ದೀರಾ ಅಂತಂದೇಳಿ. ನಾವು ಏನಾರು ಋಣ ಸಂಬಂಧ ಇದ್ದರೆ ಕೊಟ್ಟು ಮಾಡೋಣ. ನಮ್ಮ ನಿಮ್ಮ ಇದು ಸಂಬಂಧ ಬೆಳಿಬೇಕು, ನೆಂಟಸ್ತನ ಅಂತಂದು ಅನ್ನೋದು ಋಣ ಇದ್ದರೆ ನಾವು ಬರ್ತೀವಿ. ನೋಡೋಣ, ಈಗ ಬಸ್ ಐತೆ 11 ಗಂಟೆಗೆ, ಆ ಬಸ್ಸಿಗೆ ಹೋಗ್ರಿ, ಸೀದಾ ಅಲ್ಲಿ ಇಳಿತೀರ ನೀವು. ಆ ಟೌನಿಗೆ ಹೋದರೆ ಅತ್ಲಿಂದ ನಿಮಗೆ ಬಸ್ಸು ಸಿಗ್ತವೆ, ಯಾವಾದರೂ ಮಸ್ತಾಗಿ ಹೋಗ್ತಾವೆ ಬಸ್ಸು ನಿಮ್ಮೂರಿಗೆ. ಹುಡುಗ ಅವಳ ಚೆನ್ನಾಗದನ್ ಕಣ್ಣ ಅತ್ತೆ. ನಮ್ಮ ಅಮ್ಮನಿಗೂ ಅವನಿಗೂ ಚೆನ್ನಾಗಿ ವಾರಿಗೆ ಆಗುತ್ತೆ, ಚೆನ್ನಾಗಿ ಓದಿದ್ದಾನೆ, ಹೆಂಗೆ ಬುದ್ಧಿವಂತರು ಇದ್ದಂಗೆ ಇದಾರೆ. ಒಬ್ಬನೇ ಮಗ, ಇಂಥ ಸಂಬಂಧ ತಿರ್ಗಾ ನಾವಾಗಿ ಹುಡುಕೊಂಡು ಹೋದ್ರೆ ಸಿಗೋದಿಲ್ಲ. ಕೊಟ್ಟು ಮಾಡೋಣ ಕಣತೆ, ಅವರು ಒಪ್ಪಿದ್ರೆ. ಹ್ಞೂ ಕಣೆ ಸುಶೀಲಮ್ಮ, ನನಗೂ ಇಷ್ಟ ಆದ ಹುಡುಗ ಚೆನ್ನಾಗದಾನ, ಒಬ್ಬನೇ ಮಗ, ಸುಖವಾಗಿ ಸಾಕಿದ್ದಾರೆ. ನನಗೂ ಇಷ್ಟ ಆದ ಕಣಮ್ಮ, ಒಂದೇ ಸಲಿಗೆನೆ. ತಂದೆ ತಾಯಿನೂ ಒಳ್ಳೆಯರೇ ಪಾಪ, ನನ್ನ ಮಾತಿನಾಗೆ ಗೊತ್ತಾಗುತ್ತೆ ಅಲ್ಲೇನೆ ಅವರು ನಡೆ ನುಡಿ ಎಲ್ಲನ ಎಷ್ಟು ನಿಧಾನಸ್ಥರು ಅಂತಂದಂಬದು. ನೋಡೋಣ ಏನು ಹೇಳ್ತಾರೆ ಎಂಬುದು.
ಹ್ಞೂ ಕಣಮ್ಮ, ನಾವೇನು ಆಸೆ ಇಕ್ಕೊಂಡಿದ್ವಾ, ನಮ್ಮ ಮನೆಗೆ ಅಂತಾರೆ ಬಂದರು. ಹೆಂಗೆ ಅವ್ರಿಗೂ ಇಷ್ಟ ಆಗೈತೆ ಬಿಡು, ಇನ್ನೇನು. ಒಂದ್ಸಲ ಹೋಗಿ ನಾವೊಂದ್ಸಲ ಹೋಗಿ ನೋಡ್ಕೊಂಬಂದು ಕೊಟ್ಟು ಮಾಡೋಣ. ಸುಮ್ಮನೆ ಅವರು ಇವ್ರನ್ನೂ ಯಾರನ್ನೂ ಏನು ಕೇಳೋದು ಬೇಡ, ನಮ್ಗೆ ಒಪ್ಪಿಗೆ ಆದರೆ ಸಾಕು. ಸುಮ್ಮನೆ ಕೇಳ್ತಾ ಕೇಳ್ತಾ ಹೋದಷ್ಟು ಹೇಳ್ತಾ ಹೇಳ್ತಾ ಇರ್ತಲೇ ಇರ್ತಾರೆ. ಯಾರಾದರೂ ಒಂದು ಅಂಥದ್ದು ಇಂಥದ್ದು ಹೇಳೋಕೆ ಇದನ್ನು ಮಾಡ್ತಾರೆ. ಪರವಾಗಿಲ್ಲ, ಅವರು ನೋಡಿರೋರೆ ಕಂಡು ಜಾಗನೇ ಒಳ್ಳೇರೇನೆ. ಮಗ ಏನು ಬೆಂಗಳೂರಾಗಿದ್ರೂ ತಂದೆ ತಾಯಿ ಒಳ್ಳೆಗೆ ಇದ್ದಾರೆ. ಅವರು ಪಾಪ ನೋಡಿರೋ ಒಳ್ಳೆಯವರು ಅನ್ನಂಗೆ ಕಾಣ್ತಾರೆ, ಚೆನ್ನಾಗೇ ಇದ್ದಾರೆ. ಹಂಗಂತಂದು ಅಂದಿದ್ರು ಪಾಪ ತಂದೆ ತಾಯಿ ಬೋಲ್ ಒಳ್ಳೆಯವರು, ಮೆತ್ತನಾರು, ಹುಡುಗನ ಒಳ್ಳೇನು, ಒಂದೇ ಒಂದು ಮಾತಾಡಲ್ಲ, ಜನ ಇದ್ದಿತ್ತ ಕೂತ್ಕೊಂಬಲ್ಲ ಅಂತಂದೇಳಿ ಹಂಗೆ ಇದ್ದಾನೆ ಪಾಪ. ಅವ್ರು ಹೆಂಗೆ ಹೇಳಿದ್ರೆ ಹಂಗೆ ಇದ್ದಾನೆ. ನನಗೂ ಬೋಲ್ ಇಷ್ಟ ಆತಮ್ಮ, ಕೊಟ್ಟು ಮಾಡೋಣ ಹೇಳಿ ನಾವೇನೆ.
ಅಲ್ಲ ಕಣ, ನಿಂಗೆ ನೋಡ್ಕೆ ಬಂದ್ವಲ್ಲ, ಹುಡುಗಿ ಚೆನ್ನಾಗೈತೆನಾ, ನಿನ್ಗೆ ಇಷ್ಟ ಆತೇನಾ? ಪಾಪ ಹೆಂಗ ಅಜ್ಜ ಅಲ್ಲ, ಅವ್ರ ಅಜ್ಜಿನೂ ಒಳ್ಳೇದು, ಅವ್ರ ಅಪ್ಪಯ್ಯ ಅವ್ರ ಅಮ್ಮಯ್ಯನೂ ಒಳ್ಳೆಯವರು, ಹುಡುಗಿನೂ ಪಾಪ ಸೌಮ್ಯಸ್ತಿ ಚೆನ್ನಾಗಿ, ನಮಗೇನೋ ಇಷ್ಟ ಆತಪ್ಪ. ನಿನ್ಗೆ ಹೆಂಗೆ ಅನ್ನಿಸ್ತ ಕಾರ್ತಿಕ?
ಹ್ಞೂ ಕಣ, ಹುಡುಗಿನೂ ಚೆನ್ನಾಗೈತೆ, ನಿನ್ಗೂ ಅವಳಿಗೂ ಚೆನ್ನಾಗಿ ವಾರಿಗೆ ಆಗುತ್ತೆ. ನನಗೂ ಒಪ್ಪಿಗೆ ಆತಪ್ಪ, ಅವ್ರನ್ನ ನೋಡ್ತಿದ್ದಂಗೆನೆ ಪಾಪ ನಿಧಾನಸ್ಥರು. ನನಗೂ ಇಂಥ ಮನೆ ಆದರೆ ವಾಸಿ ಅಂತಂದು ಅನ್ನಿಸ್ತು. ಹುಡುಗಿನೂ ಚೆನ್ನಾಗದಾಳೆ, ನಿನ್ಗೇನು ಅನ್ನಿಸ್ತು ಹೇಳಪ್ಪ?
ಅಮ್ಮ, ನಿಮ್ಮಿಬ್ಬರಿಗೂ ಇಷ್ಟ ಆಗೈತೆ ಅಂದರೆ ನನಗೂ ಇಷ್ಟನೇ ಕಣಪ್ಪ. ಪಾಪ ಹುಡುಗಿನೂ ಚೆನ್ನಾಗಿದ್ದಾಳೆ, ನನಗೂ ಇಷ್ಟ ಆಗೈತೆ, ಓದಿದಾಳೆ ತಕ್ಕ ಮಟ್ಟಿಗೆ, ಪರವಾಗಿಲ್ಲ. ನಾವಿನ್ನೇನು ಯಾರಿಗೆ ಖರ್ಚು ಮಾಡಂಗಿದ್ದೀವಿ, ನಾವು ಎಲ್ಲ ಖರ್ಚಿಗೆ ನಾವೇ ಮಾಡ್ಕೊಂಬನ ಹೇಳು.
ಈಗಳಕ್ಕ ಎಲ್ಲಿಗೆ ಬಂದಿದ್ರಿ ನೀವು? ಹಿಂಗೆ ಆಯ್ತು ತಪ್ಪು ಬಂದಂಗೆ ಬಂದಿದ್ದೀರಾ ನಮ್ಮೂರಿಗೆ? ಅದು ಯಾಕೆ ಬಂದಿದ್ರಿ? ಮೂವರು ಬಂದಿದ್ರ, ಮಗ, ನೀನು, ಅಣ್ಣನೂ, ಸರೋಜಕ್ಕ. ನಾನು ಇಲ್ಲಿಗೆ ಯಾಕೆ ಬರ್ತಾರೆ, ನೀನು ಈ ಸರೋಜಕ್ಕಿದ್ದಂಗೆ ಐತಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ನಾನು ನಿಬ್ಬರಿಗೆ ಕೊಟ್ಟಾರೆ ಎಂಬುದು ನಿನಗೆ ನೆನಪಾಗ್ಲಿಲ್ವೇನಕ್ಕ? ಬರ್ಬೇಕ ಬೇಡವ ನಮ್ಮನೆ ತಕ್ಕೆ? ಎಲ್ಲಿಗೆ ಬಂದಿದ್ರಿ ಹಿಂಗೆ? ಏ ಇಲ್ಲೇ ಬಂದಿದ್ವಿ ಕಣಮಣಿ, ರಾಜಣ್ಣನ ಮನೆಗೆ ಬಂದಿದ್ವಿ. ನಿನ್ನ ಇಲ್ಲಿ ಕೊಟ್ಟೈತೆ ಅಂತಂಬುದು ನನಗೆ ಗೊತ್ತಿಲ್ಲಮ್ಮ. ಗೊತ್ತಿದ್ದಿದ್ರೆ ನಾನು ಕೇಳ್ತಿದ್ದೆ ಗೀತಮ್ಮರ ಮನೆ ಯಾವುದು ಅಂತಂದೇಳಿ. ಈ ಊರಲ್ಲ ಇಂಥವು ಎರಡು ಮೂರ ಊರಿದಾವೆ ಅಂತಂದಂಬರಲ್ಲ, ಅದಕ್ಕೆ ಇದ ಯಾವ್ದು ಅಂತಂದೇಳಿ ನಾ ಕೇಳಕ್ ಹೋಗ್ಲಿಲ್ಲಮ್ಮ. ಗೀತಮ್ಮರ ಮನೆ ಯಾವುದು ಅಂತ ಕೇಳ್ತಿದ್ದಿಲ್ಲ ಅಂದ್ರೆ ನಿಮ್ದಿದೆ ಊರೇನು ಹಂಗಾದ್ರೆ? ನಮಗೆ ಗೊತ್ತಿಲ್ಲಮ್ಮ. ಇವಾಗ ಬಸ್ ಬಂದಿದ್ರೆ ನಾವು ಹೋಗ್ತಿದ್ವಿ, ನಿನ್ನೆಲ್ಲಿ ನೋಡಿರ್ಲಿಲ್ಲ ನಾವು.
ಏ ಅಕ್ಕ, ಅಪ್ರೂಪಕ್ಕೆ ಬಂದಿದ್ದೀರಾ, ಬರ್ರಿ ಮನೆ ತಕ ಹೋಗೋಣ. ಹೇಳ್ ಕಳ್ಸಿರು ಬರೋಕ್ಕಿಲ್ಲ, ಬಂದಿದ್ದೀರಾ. ಬಾ ಬಾರಕ್ಕ ನೀನು ಅಣ್ಣನ ಕರ್ಕೊಂಡು ಮಗನೂ ಅಪ್ರೂಪಕ್ಕೆ ಬಂದಿದ್ದೀರಾ, ಬರ್ರಿ ಹೋಗಿರಂತೆ. ಯಾಕೆ ಬಂದಿದ್ರಿ, ಏನು ಕತೆ, ಅವ್ರ ಮನೆ ತಕ್ಕ ಏನಕ್ಕೆ ಬಂದಿದ್ರಿ ನೀವು? ಒಂದು ಮಾತನ್ನ ಕೇಳಬಾರ್ದೆ. ನಾನು ಏನೋ ಈಗ ಇಲ್ಲಿ ಯಾತ ಅಂಗಡಿ ಮನೆಗೆ ಏನೋ ಬೇಕಾಗಿತ್ತು ತಾಂಡೋಗೋಣ ಅಂತ ಬಂದಮ್ಮ, ನೋಡಿದೆ ಅಕ್ಕಯ್ಯ ಸರೋಜಕ್ಕ ಇದ್ದಂಗೆ ಐತಲ್ಲ ಅಂತಂದು ಹೇಳಿ ಬಂದೆ. ಬರ್ರಿ ಹೋಗೋಣ ನಮ್ಮ ಮಂತಕ್ಕೆ. ಅಲ್ಲ ಕಣಕ್ಕ, ನಿನ್ನ ಮಗ ಅಲ್ಲೇ ಏಳು ದೊಡ್ಡನ ಅದ್ನೇನಕ್ಕ, ನೆನ್ನೆ ಮೊನ್ನೆ ಈಟಿಟೇ ಇದ್ದ ಕಾರ್ತಿಕ, ನಾವೆಲ್ಲ ಎತ್ಕೊಂಡು ಆಡಿಸಿದ್ದು ಹುಡ್ಗ ಏಳು ದೊಡ್ಡನಕ್ಕ ಆಗೇನಕ್ಕ ಆಲೆ ಮದಿಗೆ ಬಂದನಲ್ಲಕ್ಕ.
ಇವಾಗಿನ ಮಕ್ಕಳೇ ನಮ್ಮ ಆಟ ಆಡ್ತಲೇ ಬೆಳೀತಿರ್ತವೆ. ಆಲೆ ಈಗ ಆಲೆ 25 ವರ್ಷ ಕಣಮ್ಮೋ, ಅದಕ್ಕೆ ಮದುವೆ ಮಾಡೋಣ ಅಂತಂದೇಳಿ ಒಬ್ಬನೇ ಹೆಣ್ಣು ಇಲ್ಲ ಗಂಡು ಇಲ್ಲ, ಅದಕ್ಕೆ ಮದುವೆ ಮಾಡೋಣ ಅಂತ ಇಲ್ಲೊಂದು ಹೆಣ್ಣು ಐತಿ ಅಂತಂದೊಂದಿದ್ರು ನಿಮ್ಮರು ಊರಾಗೆ. ಅದಕ್ಕೆ ಯಾರೋ ನಂಬರ್ ಕೊಟ್ಟು ಅಡ್ರೆಸ್ ಕೊಟ್ಟಿದ್ರು, ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ವಿ. ನಮಗೆ ಗೊತ್ತಿಲ್ಲ ನಿನ್ನ ಇದೇ ಊರು ಅಂಬೋದು.
ಈಗ ಬರೇ ಮಾತೇ ಅದು ಬಸ್ ಸ್ಟ್ಯಾಂಡ್ನಾಗ ಕೂತ್ಕೊಂಡು. ಬರ್ರಿ ಹೋಗೋಣ ನಮ್ಮ ಮನೆ ತಕ, ಏನು ಇನ್ನೊಂದು ಬಸ್ಸಿಗೆ ಕಳಿಸ್ತೀನಿ ಹೋಗೋರಂತೆ. ಹಾಂ ಬರ್ರಿ ಹೋಗೋಣ.
ನಡೀರಿ ಅತ್ಲಾಗತ್ತ, ಏಟ್ ಬಲಂತ ಮಾಡ್ತಾಳೆ. ಈಗ ಬಂದಿದ್ರೆ ಬಸ್ಗೆ ಅದೇ ಹೋಗ್ತಿದ್ವಿ, ನೋಡ್ದಿಲ್ದಿದ್ರೆ ಇನ್ನೇನು ಹೋಗ್ತಿದ್ವಿ. ನಡ್ರಿ, ಹೆಂಗ ಒಬ್ರು ಕಂಡುಂಡಿರೋ ಇದಾರಲ್ಲ, ಹೋಗಿ ಇನ್ನೊಂದು ಬಸ್ಗೆ ಹೋಗೋಣ ಬರ್ರಿ ಅತ್ತ. ಇಷ್ಟೊಂದು ಬಲಂತ ಮಾಡ್ತಿದ್ದಾಳೆ ನಮ್ಮೂರಲ್ಲ ಆಗಿ ಹುಡುಗಿ.
ಹಂಗಾದ್ರೆ ಸರೋಜಕ್ಕ ಅವ್ರ ಮನೆಗೆ ಏನು ಕೇಳಕ್ಕೆ ಬಂದಿದ್ರಿ? ಅಯ್ಯ ನೀವು ಅವ್ರ ಮನೆಗೆ ಏನು ಬಂದಿದ್ರಿ? ಸುಮ್ಮನಿರ, ಅವ್ರು ಹಂಗೇ ಕ್ಯಾತೇರು. ಅವ್ರಿಗಿನ್ನೇನು ಮದುವೆ ಮಾಡ್ಕೊಂಡು ಹೋಗ್ತೀರಾ? ನನ್ನ ಮಗಳೇ ಇದ್ದಾಳೆ ಕೊಡ್ತೀನಿ. ಅಲ್ಲಿ ಯಾಕೆ ಹೋಗಿದ್ರಿ? ಕಂಡುಂಡಾರು ನೀವು ನಮ್ಮಂತಕ್ಕೆ ಬರ್ಬೇಕು ತಾನೆ, ಅವ್ರ ಮಂತಕ್ಕೆ ಹೋಗಿದ್ದೀರಾ? ಅವರೇನು ಏನಂತ ಒಳ್ಳೆಯರಲ್ಲ ಏನಲ್ಲ, ಸುಮ್ಮನೆ ಯಾಕೆ ಅವ್ರ ಮಂತಕ್ಕೆ ಹೋಗಿದ್ರಿ?
ಇಲ್ಲ ಕಣೆ ಗೀತಮ್ಮ, ಹಂಗೇನು ಅನ್ನಿಸ್ಲಿಲ್ಲ ಅವ್ರ ಮನೆ ತಗೆ. ಪಾಪ ಅವ್ರು ಒಳ್ಳೆಯವ್ರ ಮನೆ ಅಂತ ಅನ್ನಂಗೆ ಇದ್ರು ಪಾಪ. ಆ ಅಜ್ಜಿನೂ ಅಷ್ಟೇ, ಸೊಸೆ ಅಷ್ಟೇ, ಮಗ ಅಷ್ಟೇ, ಆ ಹುಡುಗಿನೂ ಏನೋ ಹಂಗೆ ಅನ್ನಿಸ್ಲಿಲ್ಲ. ಸೌಮ್ಯಸ್ತಿ ಚೆನ್ನಾಗಿ ಅನ್ನಿಸ್ತಪ್ಪ, ನಮಗೇನೋ ಇಷ್ಟ ಆಗಿತ್ತು. ನಾವು ಅದಕ್ಕೆ ಇನ್ನೊಂದ್ಸಲಿಗೆ ಅವ್ರಿಗೆ ಹೇಳೋಣ ಬರ್ರಿ ನಮ್ಮೂರಿಗೆ ಒಂದ್ಸಲ ನೋಡ್ಕೊಂಡು ಹೋಕೆ, ನಮ್ಮ ಮಗ ಒಬ್ಬನೇ ಮಗ. ಅದಕ್ಕೆ ನಮ್ಮ ಹುಡುಗನೂ ಹೇಳ್ದ, ಏನು ವರದಕ್ಷಿಣೆ ಬೇಡ ಪರದಕ್ಷಿಣೆ ಬೇಡ ಕಣಮ್ಮ, ಹುಡುಗಿನೂ ಚೆನ್ನಾಗೈತೆ, ನಾವೇ ಎಲ್ಲ ಖರ್ಚಿಕ್ಕಿ ಮದುವೆ ಮಾಡ್ಕೊಂಡು ಹೋಗೋಣ, ಬಡವ್ರು ಆದ್ರೂ ಆಗ್ಲೇಳು ಅಂತಂದೇಳಿ ನನ್ನ ಮಗನೂ ಒಪ್ಕೊಂಡಿದ್ದಾನಮ್ಮ.
ಏ ಸುಮ್ಕಿರ್ರಿ, ಅವ್ರ ಮನೆಗೆ ಏನು ಮಾಡ್ಕೊಂಡು ಹೋಗ್ತೀರಿ ನೀನು? ಅವ್ರು ಏನಂತ ಒಳ್ಳೆಯರೇನಲ್ಲ, ಸುಮ್ಮನೆ ಯಾಕೆ ಅವ್ರ ಮನೆಗೆ ಹೋಗಕ್ಕೆ ಹೋದ್ರಿ? ನನ್ನ ಮಗಳೇ ಇದ್ದಾಳೆ ಕೊಡ್ತೀನಿ. ನನ್ನ ಮಗಳನ್ನೇ ಕನ್ವರ್ಟ್ ಡಿಗ್ರಿ ಮಾಡ್ಯಾಳ ನನ್ನ ಮಗಳೂ, ಹೆಂಗೋ ನೋಡಿರಾರೇ, ನಮ್ಮ ಮನೆಗೆ ಮದುವೆ ಮಾಡ್ಕೊಂಡು ಹೋಗ್ರಿ ಸುಮ್ಮನೆ. ಅಲ್ಲಿಗೆ ಅವ್ರ ಮನೆಗೆ ಏನು ಮಾಡ್ಕೊಂಡು ಹೋಗ್ತೀರ? ಅವರು ಕ್ಯಾತೀರ, ಅವ್ರು ಒಳ್ಳೆಯರಲ್ಲ. ಆ ಅಜ್ಜಿನೂ ಒಳ್ಳೇದಲ್ಲ, ಸೊಸೆನೂ ಒಳ್ಳೇದಲ್ಲ, ಆ ಹುಡುಗಿ ಮೊದಲೇ ಒಳ್ಳೇದಲ್ಲ. ಸುಮ್ಮನೆ ಯಾಕೆ ಅವ್ರ ಮನೆಗೆ ಹೋಗಿದ್ರಿ? ಬರಬೇಡ್ರಿ ಇನ್ನೊಂದ್ಸಲಿಗೆ ನಮ್ಮ ಮನೆಗೆ ಬರ್ರಿ. ನನ್ನ ಮಗಳು ಬೆಂಗಳೂರಾಗ ಇದ್ದಾಳೆ, ಹೇಳ್ ಕಳಿಸ್ತೀನಿ, ಬತ್ತಾಳೆ, ನನ್ನ ಮಗಳನ್ನೇ ಕೊಡ್ತೀನಿ, ಅವ್ರ ಮನೆಗೇನು ಹೋಗ್ಬೇಡ್ರಿ.
ಹಂಗಾದ್ರೆ ಹಂಗೇನಮ್ಮ, ನಮಗೆ ಗೊತ್ತಿರಲಿಲ್ಲ. ಹೆಂಗ ಕಂಡುಕೊಂಡಿರೋ ಹೊತ್ತಿಗೆ ನೀನು ಈ ಮಾತು ಹೇಳ್ದಮ್ಮ, ಈ ಯಾರು ಹೇಳಾರೇ ಇರ್ತಿರ್ಲಿಲ್ಲ. ಸರಿ ಬಿಡು, ಹಂಗಾದ್ರೆ ನಾವೇನು ಅವ್ರಿಗೇನು ಹೇಳ್ ಕಳ್ಸಲ್ಲ, ಹೇಳ್ ಕಳಿಸ್ತೀವಿ ಅಂದಿದ್ದೀವಿ. ಫೋನ್ ನಂಬರ್ ಕೊಟ್ಟವ್ರಿ, ಹೇಳಲ್ಲ, ನಿಮ್ಮ ಮನೆಗೆ ಬರ್ತೀವಿ ಹೇಳು. ಹಂಗಾದ್ರೆ ಏನಾಯ್ತು? ಇವಾಗ ಹೋಗ್ತೀವಮ್ಮ, ಬಸ್ ಬರುತ್ತೆ, ಹೋಗ್ತೀವಿ. ನಿನ್ನ ಮಗಳನ್ನ ಹೇಳ್ ಕಳಿಸು, ಬಂದು ನೋಡ್ಕೊಂಡು ಹೋಗಿ ನಿನ್ನ ಮಗಳನ್ನೇ ಮಾಡ್ಕೊಂಡು ಹೋಗ್ತೀವಿ ನಾವು. ಅವ್ರು ಯಾರೋ ನಂಬರ್ ಕೊಟ್ಟು ಅಡ್ರೆಸ್ ಕೊಟ್ಟು ಹೇಳಿರಮ್ಮ. ಹೆಂಗೋ ಮಾತಾಡಿದ್ ನೋಡಿದ್ರೆ ಒಳ್ಳೆಯವರು ಅನ್ನಂಗೆ ಕಾಣ್ತು, ನಮಗೂ ಇಷ್ಟ ಆಗಿದ್ರು. ನೀನು ನೋಡಿರಿ ಹಿಂಗಂತೀಯಲ್ಲಮ್ಮ.
ಸರಿ ಕಣೆ ಗೀತಮ್ಮ, ನಾವು ಹೋಗ್ತೀವಿ, ನಾವು ಬಸ್ ಬರ್ತೈತೆ ಬಾಬಾ, ಯಾವ್ದೈತೆ ಬಸ್ಸು ಬಿಡು, ಹೋಗ್ತೀವಿ. ನಿಂದೇನೈತೆ ಬದುಕು ನೀನು ನೋಡ್ಕೆ, ನಾವು ಹೋಗ್ತೀವಿ ಹೊತ್ತು ಮುಂಚೆನೆ.
ಸರಿ ಅಮ್ಮ, ಏನು ಅವ್ರ ಮನೆಗೇನು ಹೋಗ್ಬೇಡ್ರಿ, ನನ್ನ ಹುಡುಗಿನೇ ಕೊಡ್ತೀನಿ, ಹೇಳ್ ಕಳಿಸ್ತೀನಿ, ಬರ್ರಿ ಬಂದು ನೋಡ್ಕೊಂಡು ಹೋಗಿರಂತೆ. ಇಲ್ಲಾಂದರೆ ನಾವೇ ಅಲ್ಲಿಗೆ ಬರ್ತೀವಲ್ಲ ನಾವು ಅಮ್ಮಯ್ಯರ ಮನೆಗೆ, ಅವಾಗ ಅಲ್ಲಿಗೇನೆ ಕರ್ಕೊಂಬತ್ತೀವಿ, ನೋಡಿರಂತೆ, ನೋಡಿ ಮಾಡ್ಕೊಂಬಿವಂತೆ ಬಿಡು.
ಒಬ್ಬನೇ ಮಗ, ಹೆಣ್ಣಿಲ್ಲ ಗಂಡಿಲ್ಲ, 2 ಎಕರೆ ತೆಂಗಿನ ತೋಟ ಐತೆ, ಅಡಿಕೆ ತೋಟ ಐತೆ, ಖಾಲಿ ಜಮೀನು ಅಷ್ಟೈತೆ, ಒಂದು 6-7 ಎಕರೆ, ಸ್ವಂತಕ್ಕೆ ಮನೆ ಐತೆ. ಒಬ್ಬನೇ ಮಗ ನೋಡು, ಎಂಥ ಒಳ್ಳೆಯವರು. ಈಗ ಹೋಗಿ ಅವ್ರ ಮನೆಗೆ ಮಾಡ್ಕೊಂಡು ಹೋಗೋರು. ನಾನು ನೋಡಲಿಲ್ಲ ಅಂದಿದ್ರೆ, ಬಸ್ ಸ್ಟಾಪಿಗೆ ಹೋಗಲಿಲ್ಲ ಅಂದಿದ್ರೆ ಇವರು ಸಿಗ್ತಿರ್ಲಿಲ್ಲ, ಯಾರೂ ಹೇಳ್ತಿರ್ಲಿಲ್ಲ. ಹೆಂಗ ನನ್ನ ಮಗಳನ್ನೇ ಕೊಟ್ರಾತು, ಹೆಂಗ ಅವ್ರ ಮೇಲೆ ಇಲ್ಲದ್ದೆಲ್ಲ ಹೇಳಿದ್ದೀನಿ. ಅವ್ರಿನ್ನು ಹೋಗಲ್ಲ ಹೇಳು ಅವ್ರ ಮನೆಗೆ, ನಮ್ಮ ಮನೆಗೆ ಬರ್ತಾರೆ, ಎಲ್ಲ ಖರ್ಚಿಕ್ಕಿ ಮಾಡ್ಕೊಂಡು ಹೋಗ್ತಾರೆ. ಇಂಥವ್ರು ಹುಡ್ಕೊಂಡು ಹೋದ್ರು ಸಿಗಲ್ಲ. ನಾವೇ ನಮ್ಮ ಹುಡುಗಿನೇ ಕೊಟ್ಟು ಮಾಡೋಣ ಬಿಡು ಅಂದರೆ ಒಳ್ಳೆಯರೇ ಅವರು ಪಾಪ. ನಾನು ನಮ್ಮ ಮಗಳು ಮಾಡ್ಕೊಂಡು ಹೋಗ್ಲಿ ಅಂತಂದೇಳಿ ಹಿಂಗೆ ಹೇಳಿದ್ದೀನಿ. ಹೆಂಗ ಹೆಂಗನ ಮಾಡ್ಕೊಂಡು ಹೇಳಿ, ನಮ್ಮ ಹುಡುಗಿ ಮಾಡ್ಕೊಂಡು ಹೋದರೆ ಸಾಕು, ನಾವು ನಾವು ಚೆನ್ನಾಗಿದ್ರೆ ಸಾಕು. ಇನ್ನೊಬ್ಬರು ಸುದ್ದಿ ನನಗೇನಾಗಬೇಕಾಗೈತಿ. ಅಲ್ಲ ಕಣತೆ, ಅವತ್ತು ಬಂದಿದ್ರಲ್ಲ ಅವರು ರಾಮಜೋಗಿ ಹೇಳ್ಯಾರು, ನಮ್ಮ ಅಮ್ಮನಿ ನೋಡ್ಕೊಂಡು ಹೋಗ್ತೀವಿ, ನೋಡ್ಕೊಂಡು ಹೋದ್ರಲ್ಲ, ನಮಗೇನ ಭಾಳ ಇಷ್ಟ ಆಯ್ತು ಅಂತಂದಂದ್ರು. ಯಾಕೆ ಫೋನೇ ಮಾಡಿಲ್ಲತ್ತೆ, ಬರ್ತೀವಿ ಬರಲ್ಲ, ಇಲ್ಲ ನೀವು ಬರ್ರಿ ಅಂತಂದೇಳಿ ಇಲ್ಲೇ ಎಲ್ಲರೂ ಮೂವರು ಹೇಳೋದ್ರಮ್ಮ. ಹುಡುಗನೂ ಇಷ್ಟ ಆಗೈತೆ ಅಂದ, ಅವ್ರ ಅಪ್ಪ ಅಮ್ಮನೂ ಬೋಲ್ ಇಷ್ಟ ಆಗೈತೆ ನಮಗೆ, ನೀವೇನು ಕೊಡೋದು ಬೇಡ, ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತಂದಂದ್ರಲ್ಲತ್ತೆ. ನೋಡತ್ತೆ, ಯಾಕೆ ಬರಲೇ ಇಲ್ಲ, ಫೋನು ಮಾಡಲಿಲ್ಲ. ನಿನಗೆ ನಾನು ಹೇಳಿ ಕಳಿಸಿದ್ರೇನತ್ತೆ? ಯಾರ ನಂಬರಾಗನ ಫೋನ್ ಮಾಡಿದ್ದೇನತ್ತೆ ನೀನು? ಏ ಇಲ್ಲಮ್ಮ, ಯಾರ ನಂಬರ್ಗೆ ಫೋನ್ ಯಾಕೆ ಮಾಡೋಣ ನಾನು, ಅವರೇ ಮಾಡ್ತಾರೆ ಅಂತಂದು ಹೇಳಿ ಸುಮ್ಮನೆ ನಮ್ಮ ಅವ್ರು ಮಾಡೇ ಇಲ್ಲಮ್ಮ. ಯಾಕೆ ಮಾಡಿಲ್ಲ, ಯಾಕೆ ಮಾಡಿಲ್ಲಪ್ಪ? ಒಂದು ಒಂದು ವಾರ ಆಯ್ತು, ಹೋಗಿ ಒಂದು 2-3 ದಿನಕ್ಕೆ ಫೋನ್ ಮಾಡ್ತೀವಿ ಅಂತಂದಂದಿದ್ರು. ಯಾಕೆ ಫೋನೇ ಮಾಡಲಿಲ್ಲಮ್ಮ, ಯಾಕೆ ಮಾಡಿಲ್ವ ನೋಡಂತಡಿ. ಏನು ಸುಶೀಲಮ್ಮನೋ ಲಕ್ಕಜ್ಜಿ ಹಿಂಗೆ ಅತ್ತೆ ಸೊಸೆ ಕೂಕೊಂಬಿಟ್ರಿ? ಏನೋ ಮಾತಾಡ್ತಿದ್ದಂಗಿತ್ತಮ್ಮ, ನಿಮ್ಮ ಮನೆಗೆ ನೆಂಟ್ರು ಬಂದಿದ್ರಂತೆ ರಾಮಜೋಗಿ ಹೇಳ್ಯಾರು. ನಿನ್ಗೆ ಯಾರು ಹೇಳಿರೇ ಲಸ್ಮಕ್ಕ? ಅವ್ರು ಬಂದಿದ್ರು ಅಂತಂದೇಳಿ ಅವತ್ತು ಯಾರು ನೀವಿರಲಿಲ್ಲ, ನಿನ್ಗೆ ಯಾರು ಹೇಳ್ಯಾರೆ? ಏ ಯಾರ ಹಂಗಂದ್ರು ಕಣಕ್ಕ, ಅವ್ರ ಮನೆಗೆ ಬಂದಿದ್ರು ಅಂತಂದೇಳಿ ಅವ್ರ ಮನೆಗೆ ಬಂದಾರು. ತಿರ್ಗಾ ಅವಳು ಗೀತಮ್ಮ, ಇವ್ರ ರಾಮಚಂದ್ರಪ್ಪರ ಗೀತಮ್ಮರ ಮನೆಗೆ ಹೋಗಿದ್ರಂತೆ. ಅವ್ರಿಗೇನೋ ಸಂಬಂಧ ಇಲ್ಲ, ಅವ್ರ ಊರಾರಂತೆ, ಅವಳ್ದು ಅದೇ ಊರಲ್ಲ ತವ್ರ ಮನೆ, ಅವ್ರಿಗೆ ಗೊತ್ತಿರ್ಲಿಲ್ವಂತೆ ಈ ಊರಿಗೆ ಅಂತಂದೇಳಿ ಬಸ್ ಸ್ಟ್ಯಾಂಡಾಗೆ ಕೂಕೊಂಡಿದ್ರಂತೆ. ಕರ್ಕೊಂಡೋಗಿದ್ಲಂತೆ ಕಣಜ್ಜಿ ಅಲ್ಲಿಗೆ. ಹೆಂಗಮ್ಮ ಒಟ್ಟು ನಾವು ಯಾತಕ್ಕೆ ಕೇಳೋಣ, ನಮ್ಗೆ ಅವ್ರಿಗೂ ಅಲ್ಲೇ ಭಾಳ ದಿನದಟ್ಟಿ ನಾವು ಮಾತಾಡ್ಸೋದಿಲ್ಲ ಏನಿಲ್ಲ. ಯಾವ ಊರು ತವ್ರ ಮನೆ ಏನೋ ಎತ್ತ ಏನೋ ನಾವೆಂದು ಕೇಳಿದ್ದಿಲ್ಲ. ಅವಳ್ದ ಊರು ಅಂತಂದೇಳಿ ನಾವು ಮಾತಾಡ್ಸಲ್ವಲ್ಲ, ನಾವು ಯಾತದು ಕೇಳಿದ್ದಿಲ್ಲಮ್ಮ. ಅವ್ರ ಮನೆಗೆ ಹೋಗಿದ್ರಂತೆ, ಅವ್ರ ಮನೆಗೆ ಹೋಗಿದ್ರೆ ಹಂಗಾರೆ ಅವಳೇ ಏನು ತಿಟ್ವಾಟ ಹೇಳಿದ್ಲ ಏನು ಕತಿ, ಅವತ್ತಿಂದ ಫೋನೇ ಮಾಡಿಲ್ಲಮ್ಮ ಅವರು. ಬಂದಿದ್ರು ಪಾಪ, ಬೋಲ್ ಇಷ್ಟ ಆಗಿತ್ತು ಅಂತಂದಂದ್ರು. ಎಂಥ ಚೆನ್ನಾಗಿ ಎಲ್ಲ ಹೇಳಿ ಕೇಳಿ ಆ ಹುಡ್ಗನೂ ಒಪ್ಕೊಂಡು ಹೋಗಿದ್ದ. ಫೋನ್ ಮಾಡ್ತೀವಿ ಅಂತಂದಂದಿದ್ರು, ಒಬ್ಬನೇ ಮಗ ಅಂತಂದೇಳಿ. ಅದು ಏನು ಹೇಳಿಲ್ಲ ಏನು ಕತಿ, ಏನು ಫೋನೇ ಮಾಡಲಿಲ್ಲಮ್ಮ ಅವರು. ಹಂಗಾರೆ ಹೌದೇನಿಲ್ಲ ಲಸ್ಮಕ್ಕ, ಅವ್ರ ಮನೆಗೆ ಹೋಗಿದ್ರಂತೇನಿ? ಏ ಅವ್ರ ಮನೆಗೆ ಅಷ್ಟೇ ಹೋಗೋದು ಅಷ್ಟೇ ಅಲ್ಲ ಕಣೇ ಲಸ್ಮಕ್ಕ, ಅಲ್ಲೇ ನೆನ್ನೆ ದಿನ ಅವ್ರ ಮನೆಗೆ ಬಂದಿದ್ರು. ಅವಳು ಅವ್ರ ಹುಡುಗಿ ಕರ್ಕೊಂಡೋಗಿ ಅವ್ರ ಊರಿಗೆ ತೋರಿಸ್ಕೊಂಡು, ಆಗ ಇವ್ರ ಹುಡುಗಿ ಮೇಲೆ ಎಲ್ಲ ಖರ್ಚಿಕ್ಕಿ ಮದುವೆ ಮಾಡ್ಕೊಂಡು ಹೋಗ್ತಾರೆ ಅಂತರ್ಗೆ ಯಾಕೆ ಇಂಥ ಮನೆ ಅಂತಂದೇಳಿ ಅವ್ರ ಮನೆ ತಕ ಕರ್ಕೊಂಡೋಗಿ ಹೇಳಿ, ಅವ್ರ ಮನೆಗೇನು ಹೋಗ್ಬೇಡ್ರಿ, ನಮ್ಮ ಮನೆಗೆ ನನ್ನ ಮಗಳಿದ್ದಾಳೆ, ಡಿಗ್ರಿ ಓದಿರೋಳು, ನನ್ನ ಮಗಳನ್ನೇ ಮಾಡ್ಕೊಳ್ರಿ, ಕೊಟ್ಟು ಮಾಡ್ತೀನಿ, ಅವರು ಒಳ್ಳೆರಲ್ಲ ಅಂತಂದೇಳಿ ಹೇಳ್ತಿದ್ಲಂತ. ಆಲೆ ನೆನ್ನೆ ದಿನ ಅವ್ರ ಮನೆಗೆ ಬಂದಿದ್ರಂತೆ, ಮಾತುಕತೆಗೆ ಬಂದಿದ್ರಂತೆ.
ಅಲ್ಲ ನೋಡಿ ನಿಂಗಕ್ಕ, ಎಂತೆಂಥ ಕೆಟ್ಟ ಜನಗಳು ಇದ್ದಾರೆ. ಪಾಪ ಎಂಥ ಒಳ್ಳೆ ಹುಡುಗಿ, ಓದ್ಕೊಂಡು ಎಂಥ ಸನಕೈತೆ, ಬಾಳೋರಾದ್ರೂ ಎಂಥ ಒಳ್ಳೆಯರು. ಪಾಪ ಇವ್ರ ಮನೆಗೆ ಬಂದಿದ್ದ ನೋಡು, ಯಾವ್ದಾನ ಉಂಬ ಉಡ ಮನೆ ಸಿಕ್ಕರೆ ನನಗೆ ಸಿಕ್ಕರೆ ಸಾಕು ಅಂತಂದಂತಾರೆ. ಇಲ್ಲದ್ದೆಲ್ಲ ಚಾಡಿ ಹೇಳಿರೋದ. ಚಾಡಿ ಯಾಕೆ ಹೇಳ್ಬೇಕು? ಅವರು ಒಳ್ಳೆಯರೇ ಅಂತಂದೇಳಿ ಹೇಳ್ಬೇಕು. ಕೊಡಂಗಿದ್ರೆ ಕೊಟ್ಟು ಮಾಡಲಿ ಅವಳ ಮಗಳನ್ನೇ. ನೋಡು, ಇವರು ಪಾಪ ಯೋಟ್ ಆಸೆ ಇಕ್ಕೊಂಡಿದ್ರು, ಎಂಥ ಕೆಲಸ ಮಾಡ್ಯಾರ. ಇಂಥ ಜನಗಳು ಇರ್ತಾರೆ ನೋಡು. ಯಾರ ಮನ್ಗಾನ ಯಾರನ್ನ ನೆಂಟರು ಬಂದಾರೆ ಅಂತಂದಂದರೆ ಅವ್ರ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ನನಗೆ ಆಗ್ಲೇಳು ಅಂತಂದಂತಾರೆ. ನಮ್ಮ ಮಕ್ಳಂತೆ ಕಂಡರ್ ಮಕ್ಕಳು ಅಂತಂದಂಬಲ್ವಲ್ಲ ಇವಾಗಿನ ಕಾಲದಾಗೆ. ಥೂ, ಕೆಡುಕೆ ತುಂಬಿದ್ದಾರೆ ಜನಗಳಂತೂ. ನೋಡಮ್ಮ, ನಾವು ಕೆಟ್ಟದ್ದ ಹೇಳ್ಬೇಕಂದ್ರೆ ನಮಗೇನು ದೊಡ್ಡ ಮಾತಿ? ನಮ್ಮ ತಗೋ ಫೋನ್ ನಂಬರ್ ಐತೆ ಅವ್ರದ್ದು, ಹೇಳ್ಬೋದು. ನಾವು ಅಂತ ಕೆಲಸ ಮಾಡೋಕ್ಕೋಗಲ್ಲ, ಎಂಥ ಮನ್ಯಾಳ ಬುದ್ಧಿ ಮಾಡೋ ಅಂಥದ. ಒಳ್ಳೆಯರೆ ಅಂತಂದು ಹೇಳಿ ಹೇಳ್ತೀವಿ. ಇಂಥ ಬುದ್ಧಿ ಯಾಕೆ ಮಾಡಬೇಕು? ಹೋಗ್ತಾ ಬೆನ್ನು ನೋಡೋಣ, ಬತ್ತಾ ಮಕ್ಕ ನೋಡೋಣ, ಇಂಥದ ಮಾಡಬಾರ್ದು. ಥರ ಕೊಡೋ ಮಕ್ಕಳನ್ನ ಅವರು ಒಳ್ಳೆಯರಲ್ಲ ಅಂತಂದೇಳಿ ಹೇಳಿರೋದು. ನಾವೇನು ಒಳ್ಳೆಯರು, ಎಲ್ಲಿದ್ರು ಒಳ್ಳೆಯರೇ. ನಮ್ಮನೆಗೇನು ಯಾರಾದರೂ ಬಂದೇ ಬರ್ತಾರೆ ಬಿಡು. ನೋಡು, ಎಂತೆಂಥರೋ ಎಂತೆಂಥವೋ ಮಾಡ್ತಾರೆ ಅಂತಂದೇಳಿ ನಾವೇ ಎಲ್ಲ ಬೆಳಗಿರೋದೆಲ್ಲ ಹಾಲು ಅಂತಂದಂಬೋದು. ಎಂಥವು ಮಾಡ್ತಾರೆ ನೋಡು. ನೋಡು, ಅವ್ರ ಮಕ್ಕಳನ್ನ ಕೊಟ್ಟು ಮಾಡ್ತಾರೆ. ಇನ್ನು ಅನುಕೂಲಸ್ಥರು, ಹೆಣ್ಣಿಲ್ಲ ಗಂಡಿಲ್ಲ, ಎಲ್ಲ ಖರ್ಚಿಗೆ ಅವರೇ ಮಾಡ್ಕೊಂಡು ಹೋಗ್ತಾರೆ ಅಂತ ಏಟು ಒಟ್ಕುದಿ. ಅವಳಿನ್ನು ಯಾವಾಗ ಸಿಕ್ಲು? ನಮ್ಮಯ್ಯಪ್ಪ ಹೋಗಿ ಬಸ್ಸನ್ನು ಹತ್ತಿಸ್ಲಿಲ್ಲ. ನಮ್ಮಯ್ಯಪ್ಪ ಇದ್ದಿದ್ರೆ ಬರ್ತಿರ್ಲಿಲ್ಲ ಅವಳು ಅಲ್ಲಿಗೆ. ನಮ್ಮಯ್ಯಪ್ಪ ಇರಲಿಲ್ಲ, ಎಲ್ಲ ಹೊಲ್ತಕ್ಕೆ ಹೋಗ್ತೀನಿ ಅಂತ ನಮ್ಮಯ್ಯಪ್ಪನ ಹೋತ. ಅವರೂ ಬಿಡಮ್ಮ, ಬಸ್ ಸ್ಟ್ಯಾಂಡು ನೋಡಿದ್ದೀವಿ, ಹೋಗ್ತೀವಿ ಅಂತಂದೇಳಿ ಹೋದರು. ಅವಳು ಎಲ್ಲ ಬಸ್ ಸ್ಟ್ಯಾಂಡಾಗೆ ನೋಡವಳೆ, ನೋಡಿ ಕರ್ಕೊಂಡೋಗಿದ್ದಾಳೆ ಮನೆ ತಕ. ಕರ್ಕೊಂಡೋಗಿ ಇಲ್ದದ್ದೆಲ್ಲ ಹೇಳಿ ನೋಡಿ ಮದುವೆನೇ ತಪ್ಸಿರೋದ. ಅವರು ಒಪ್ಕೊಂಡು ಹೋಗಿದ್ರು ಪಾಪ. ಯಾತು ಬೇಡ ಕಣಮ್ಮ, ನಮಗೇನು ಕೊಡಬೇಡ್ರಿ ನೀವು, ಇನ್ನೊಂದ್ಸಲಿಗೆ ನೀವೇ ಬರ್ರಿ ನೋಡ್ಕೊಂಡು ಹೋಗಿರಂತೆ, ಫೋನ್ ಮಾಡ್ತೀವಿ ಅಂತಂದು ಹೇಳಿ ಫೋನ್ ನಂಬರ್ನು ಇಸ್ಕೊಂಡೋಗಿತ್ತು ಆ ಅಣ್ಣಯ್ಯ. ಆ ಯಮ್ಮನೂ ಒಳ್ಳೇದೇ, ಅತ್ತೆ ಮಾವನೂ ಹುಡುಗನೂ ಒಳ್ಳೇನೆ ಪಾಪ. ಒಂದೇ ಒಂದು ತುಟಿ ಹೇಳಿ ಮಾಡಲಿಲ್ಲ ಅಂಥವ್ರಿಗೆ ಇವಳು ಇಲ್ಲದೆಲ್ಲ ಹೇಳಿ ಇಂಥದ ಆಗಬಾರ್ದು ಮಂಗೆ ಮಾಡ್ಯವಳೆ. ಬಿಡೆ ನಿಂಗಮ್ಮ, ಅವಳೆ ಕೊಟ್ಟು ಮಾಡಿರು ಮಾಡಲಿ. ಏನು ನಮ್ಮ ಮನೆ ನಿನ್ನ ಚಿಕ್ಕ ವಯಸ್ಸು, ನಾವೇನೇ ಯಾರಿಗಾದ್ರೂ ಕೊಟ್ಟು ಮಾಡ್ತೀವಿ. ನಾವು ಅವರು ಕೆಟ್ಟ ದೊಡ್ಡಿದ್ದಾರೆ ಅಂತಂದು ಹೇಳಿ ನಾವು ಮಾಡೋಕ್ಕೋಗಲ್ಲ. ಏ, ನೀವು ಫೋನ್ ನಂಬರ್ ಐತೆ ಅಂತಂದು ಹೇಳಿ ಹೇಳ್ತೀರಾ ಸುಮ್ಮನೆ? ನಿಮಗೆ ಹಂಗೆ ಅನ್ಯಾಯ ಮಾಡಿದಾರೆ. ನೀವು ಫೋನ್ ಮಾಡಿ ಹೇಳ್ರಿ ಅವ್ರಿಗೆ ಸುಮ್ಮನೆ. ಅವಳ ಬಾಯ್ ಬಡ್ಕಿ ಅಂತಂದು ಹೇಳಿ, ಇಲ್ಲಾಂದರೆ ತೊತ್ತ ನಾನೇ ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ. ಇಂಥ ಕೆಲಸನೇ ಮಾಡೋದು, ಇಂಥ ಕೆಲಸನ ಮಾಡಬಾರ್ದು. ತೊತ್ತ ನಾನೇ ಫೋನ್ ಮಾಡಿ ಹೇಳ್ತೀನಿ. ಅವ್ರ ಮನೆಗೆ ಯಾಕೆ ಹೋದ್ರೆ ಅಯ್ಯ ಒಳ್ಳಲ್ಲ ಅಂತಂದು ಹೇಳಿ, ನಾನು ನಿಮ್ಮ ಮನೆಗೆ ಬರ್ರಿ ಅಂತಂದು ಹೇಳಿ ಹೇಳ್ತೀನಿ. ಫೋನ್ ನಂಬರ್ ಕೊಡು. ಅವ್ರಂಥದ್ದು ಮಾಡಿದ್ದಾರೆ ಅಂತ ನಾವಂಥದ್ದು ಮಾಡೋಕ್ಕೋಗಲ್ಲ. ಆಗಲಿ ಬಿಡು, ಅವಳು ನಮ್ಮ ಮಗಳಿದ್ದಂಗೆನೆ. ಆದರೂ ಆಗುತ್ತೆ. ಇವತ್ತು ಅವಳ ಮಗಳದಾಗುತ್ತೆ, ನಾಳೆಕಿನ್ನ ನಮ್ಮ ಮಗಳದಾಗುತ್ತೆ. ಇನ್ನು ಅವ್ರಿಗಿಂತ ಒಳ್ಳೆಯವರೇ ಬರ್ತಾರೆ ನಮ್ಗೆ ಅಂತ ಕೆಡಕ್ ಬುದ್ಧಿ ಇಲ್ಲ. ನೋಡಿರಿ ವೀಕ್ಷಕರೇ, ಇಂಥದ್ದು ನಿಮ್ಮೂರಾಗೂ ಮಾಡ್ತಾರೇನು? ಇಂಥವ್ರು ಇದ್ದರೆ ನಿಮ್ಮೂರಾಗೂ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.